ಎಸ್, ಈಗ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಪರಪ್ಪನ ಅಗ್ರಹಾರದ ವಿಡಿಯೋಗಳು ಯಾವಾಗ ವೈರಲ್ ಆಗುತ್ತೆ, ವೈರಲ್ ಆಗ್ತಾ ಇದ್ದ ಹಾಗೆ ಸಿಸಿಬಿ ಅಧಿಕಾರಿಗಳು ಧನ್ವೀರ್ನನ್ನ ಒಂದಿಷ್ಟು ವಶಕ್ಕೆ ಪಡೆದುಕೊಂಡಿದ್ದಾರೆ, ಒಂದಿಷ್ಟು ವಿಚಾರಣೆ ಕೂಡ ನಡೆಸಿದ್ದಾರೆ. ಅದರ ಜೊತೆಗೆ ಒಂದಿಷ್ಟು ಮೊಬೈಲ್ ಕೂಡ ವಶಕ್ಕೆ ಪಡೆದು ಸಾಕಷ್ಟು ಮಾಹಿತಿಗಳನ್ನ, ಇಂಚಿಂಚು ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸವನ್ನ ರೋಷಣೆ ಮಾಡಿದ್ರು.
ಹ್ಮ್
ಸೊ ಸಂಪೂರ್ಣವಾಗಿ ಇಲ್ಲಿ ನಮಗನಿಸ್ತಾ ಇರುವಂತದ್ದು ಏನಪ್ಪಾ, ದರ್ಶನ್ ಒಂದು ಕಡೆ ಹಾಸಿಗೆ ದಿಂಬು ಸಿಗ್ತಾ ಇಲ್ಲ, ಸಾಕಷ್ಟು ಒಂದ್ ಕಡೆ ಹೇಳ್ತಾ ಇದ್ರು, ಪದೇ ಪದೇ ಕೋರ್ಟ್ ಮೆಟ್ಲು ಹತ್ತುವಂತ ಕೆಲಸ ಆಗ್ತಾ ಇತ್ತು.
ಹ್ಮ್ ಹೌದು.
ಅದೆಲ್ಲವೂ ಕೂಡ ಒಂದು ಕಡೆ ಆದ್ರೆ ಅಲ್ಲಿರುವಂತ ಪರಪ್ಪನ ಅಗ್ರಹಾರದಲ್ಲಿರುವಂತ ಕೈದಿಗಳು ರೆಸಾರ್ಟ್ ಮಾಡಿಕೊಂಡು ಒಳ್ಳೆ ಲಾಡ್ಜ್ ತರ ರೆಡಿ ಮಾಡಿಕೊಂಡು ಹೈಫೈ ಜೀವನ ಮಾಡ್ತಾ ಇದ್ರು.
ಅಯ್ಯೋ, ಹೈಫೈ ಜೀವನ ಅವ್ರದ್ದು.
ಸೊ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಇದರ ಜೊತೆಗೆ ಬಿಜೆಪಿ ನಾಯಕರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡ್ರಿ, ದರ್ಶನ್ ಬರೀ ಒಂದು ಕಡೆ ಸಿಗರೇಟ್ ಸೇದಿದ್ದಕ್ಕೆ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ಟು ಒಂದ್ ಕಡೆ ಬೇಲನ್ನ ರದ್ದು ಮಾಡ್ತೀರಾ, ಹಂಗಂದ್ರೆ ಇವರೆಲ್ಲರೂ ಕೂಡ ಇಷ್ಟೊಂದು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ, ಎಣ್ಣೆ ಹೊಡಿತಾ ಇದ್ದಾರೆ, ಒಂದ್ ಕಡೆ ಬೇರೆ ಬೇರೆ ರೀತಿಯಾದಂಥ ಕೆಲಸಗಳಾಗ್ತಾ ಇದ್ದಾವೆ, ಮೊಬೈಲ್ ಹಿಡ್ಕೊಂಡು ಬೇರೆ ರೀತಿ ಕೆಲಸಗಳಾಗ್ತಾ ಇದ್ದಾವೆ.
ಹ್ಮ್
ಹಾಗಾದ್ರೆ ನಾವೆಲ್ಲಿ ಹೋಗ್ಬೇಕು, ಇವರ ಮೇಲೆ ಯಾವ ರೀತಿಯಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಬಿಜೆಪಿ ನಾಯಕರು ಕೂಡ ಸಿಡಿದೆದ್ದಿದ್ದಾರೆ. ಸೊ ಅದಕ್ಕೋಸ್ಕರ ಏನ್ ಹೇಳ್ತಾ ಇರುವಂಥದ್ದು, ಇಲ್ಲಿ ನಮಗನಿಸ್ತಾ ಇರುವಂಥದ್ದು, ದರ್ಶನ್ ಅವರ ಒಂದು ಕೋಪ ಇತ್ತಲ್ಲ, ಒಂದ್ ಕಡೆ ಸಿಟ್ಟಿತ್ತಲ್ಲ, ಅದೆಲ್ಲವೂ ಕೂಡ ಧನ್ವೀರ್ ಮೂಲಕ ಈಡೇರಿಸ್ಬಿಟ್ರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಹ್ಮ್ ಈಡೇರಿಸ್ಬಿಟ್ರ. ಹೌದು ಹೌದು.
ಎಸ್, ಇನ್ನು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜ್ಯಾತಿಥ್ಯ. ಎಸ್
ಎಸ್ ನೋಡಿ, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ. ದರ್ಶನ್ ಆಪ್ತ ಧನ್ವೀರ್ ವಿಡಿಯೋ ರಿಲೀಸ್ ಮಾಡಿದ ಅನುಮಾನ. ಕೊಲೆ ಆರೋಪಿ ದರ್ಶನ್ ಆಪ್ತ ಧನ್ವೀರ್ ವಿಚಾರಣೆ ನಡೆಸಿದ್ದಾರೆ ಸಿಸಿಬಿ ಪೊಲೀಸರು. ಆದ್ರೆ ಜೈಲಿನ ಯಾವುದೇ ವಿಡಿಯೋ ಆತನ ಬಳಿ ಪತ್ತೆ ಆಗಿಲ್ಲ. ನಿನ್ನೆ ಅಷ್ಟೇ ದಿಢೀರಾಗಿ ವಶಕ್ಕೆ ಪಡೆದುಕೊಂಡ್ರು. ವಶಕ್ಕೆ ಪಡೆದು ಈ ಒಂದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರಂತೆ ಸಿಸಿಬಿ ಪೊಲೀಸವರು.
ಎಸ್
ಅದು ಕೂಡ ಧನ್ವೀರ್ ಅವರ ಮೊಬೈಲ್ ಅನ್ನ ದಿಢೀರಾಗಿ ವಶಕ್ಕೆ ಪಡೆದುಕೊಂಡು ಅದ್ರ ಕೂಡ ರಿಟ್ರೀವ್ಗೆಲ್ಲ ಕಳಿಸಿದಾರಂತೆ.
ಹೌದು.
ಆದ್ರೆ ಇಲ್ಲಿ ನನಗೆ ಒಂದು ಪ್ರಶ್ನೆ ಮೂಡ್ತಾ ಇದೆ ಅಲ್ಲ, ಈ ಒಂದು ಸುದ್ದಿ ನಾನು ಕೇಳಿದ ತಕ್ಷಣ ಸಹಜವಾಗಿ ಒಂದು ತಲೆಯಲ್ಲಿ ಬಂದಿದೆ ಏನಂತಂದ್ರೆ ಸಿರಾಜ್, ನಿಜವಾಗ್ಲೂ ಕೂಡ ಸರಿ ಧನ್ವೀರೇ ಈ ವಿಡಿಯೋಗಳನ್ನ ವೈರಲ್ ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋಣ, ಇನ್ನೂ ಪ್ರೂವ್ ಆಗಿಲ್ಲ ಯಾರು ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಧನ್ವೀರೇ ಈ ವಿಡಿಯೋಗಳನ್ನ ವೈರಲ್ ಮಾಡಿದ್ದಾರೆ ಅಂತ ಅಂದ್ರೆ ತಪ್ಪೇನ್ ಮಾಡಿದ್ದಾನೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಡೀತಾ ಇರುವಂತಹ ಕರ್ಮಕಾಂಡ ನಿಜವಾಗ್ಲೂ ಕೂಡ ಹೊರಗ್ ಬರ್ತಾ ಇದೆಯಲ್ವಾ?
ಹ್ಮ್ ಹ್ಮ್
ಅಲ್ಲಿ ಏನಾಗ್ತಿದೆ ಅಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಗ್ತಿದೆಯಲ್ಲ ಜನರಿಗೆ. ಈಗ ಇಂಚಿಂಚು ಮಾಹಿತಿ ಅದನ್ನ ಧನ್ವೀರ್ ಮಾಡಿದಾರೋ ಅಥವಾ ಬೇರೆಯವ್ರು ಮಾಡಿದಾರೋ, what ever it is, ನನಗದು ಬೇಕಾಗಿಲ್ಲ.
ಇಂಚಿಂಚು ಮಾಹಿತಿ ಕೊಡುವಂತೆ. ಹ್ಮ್
ನಿಜವಾಗ್ಲೂ ಮಾಡಿದ್ದಾರೆ ಅಂತಂದ್ರೆ ಅದರಲ್ಲಿ ತಪ್ಪೇ ಇಲ್ಲ ಅಂತ ನನಗನ್ನಿಸ್ತಾ ಇದೆ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇದೆಲ್ಲವೂ ಕೂಡ ಹೊರಗೆ ಬರ್ತಾ ಇದೆ. ಇಲ್ಲಿ ನಡೀತಾ ಇರುವಂತಹ ಕರ್ಮಕಾಂಡ ಏನು, ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಸ್ಗಳಿಗೆ ಹೈಫೈ ಜೀವನ ಎಲ್ಲವೂ ಸಿಗ್ತಾ ಇದೆ, ಎಲ್ಲವೂ ಸಿಗ್ತಾ ಇದೆ.
ಹೌದು, ರಾಜ್ಯಾತೀತವಾಗಿ.
ಇವ್ರ ಏನ್ ಕತೆ ಏನು, ಇವ್ರು ನಿಜವಾಗ್ಲೂ ಕೂಡ ಬಂಡವಾಳ ಏನು, ಎಲ್ಲವೂ ಇವಾಗ ಗೊತ್ತಾಗ್ತಾ ಇದೆ.
ಹ್ಮ್
ಧನ್ವೀರ್ ಮಾಡಿದಾನೋ ಇಲ್ವೋ ಅದು ಗೊತ್ತಿಲ್ಲ, ಆದ್ರೆ ಮಾಡಿದ್ರೆ if in case ಅದ್ ಯಾರು ಮಾಡಿದಾರಲ್ಲ ಒಳ್ಳೆ ಕೆಲಸ ಅಂತ ಅನಿಸ್ತಾ ಇದೆ.
ಹ್ಮ್
ನಿಮ್ಗೆ ಏನ್ ಅನ್ಸುತ್ತೆ?
ಹ್ಮ್ ಹ್ಮ್ ಅಂದ್ರೆ ಈ ಸರ್ಕಾರದ ಕರಾಳ ಮುಖ ಒಂದ್ ಕಡೆ ಬಿಚ್ಚಿಡುವಂತ ಕೆಲಸ, ಅಲ್ಲಿ ಆಗ್ತಾ ಇರುವಂತ ಪರಪ್ಪನ ಅಗ್ರಹಾರದಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ, ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ, ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿದೆ, ಅದೆಲ್ಲವೂ ಕೂಡ ಬಿಚ್ಚಿಡುವಂತ ಕೆಲಸ.
ಹ್ಮ್ ಹ್ಮ್
ನೋಡಿ, ಇವರೇ ಒಂದ್ ಕಡೆ ವೈರಲ್ ಮಾಡ್ತಾರೆ, ಇವರೇ ಒಂದ್ ಕಡೆ ಮತ್ತೊಂದು ಕಡೆ ಇವರೇ ಆರೋಪ ಮಾಡ್ತಾರೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇರುವಂತದ್ದು.
ಹೌದು.
ಕಾಂಗ್ರೆಸ್ ನಾಯಕರೇ ಆರೋಪ ಮಾಡ್ತಾರಪ್ಪ, ಅವರೇ ಒಂದಿಷ್ಟು ರಿಲೀಸ್ ಮಾಡ್ತಾರೆ, ನಿಮ್ಮದೇ ಸರ್ಕಾರದಲ್ಲಿ ಇರುವಂತದ್ದು. ನೋಡಿ, ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಧನ್ವೀರ್ ಒಂದ್ ಕಡೆ ಯಾವಾಗ ಒಂದ್ ಕಡೆ ವಶಕ್ಕೆ ಪಡೆದು ವಿಚಾರಣೆ ಮಾಡೋದಕ್ಕೆ ಆರಂಭ ಮಾಡ್ತಾರೆ, ಸಾಕಷ್ಟು ಜನ ಶಾಕ್ ಆಗ್ಬಿಡ್ತಾರೆ. ರೀ, ಇದಕ್ಕೂ ಪರಪ್ಪನ ಅಗ್ರಹಾರದಲ್ಲಿರುವ ವಿಡಿಯೋಗಳಿಗೂ ಇವರಿಗೂ ಏನ್ರಿ ಸಂಬಂಧ ಅನ್ನುವಂಥ 108 ಪ್ರಶ್ನೆಗಳು ಆರಂಭ ಆಗುತ್ತೆ. ಸೊ ಅದ್ರ ಕುರಿತಾಗೂ ಕೂಡ ಒಂದಿಷ್ಟು ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ.
ಹೌದು. ಎಸ್.
ಎಸ್, ಇನ್ನು ಜೈಲಿನ ವಿಡಿಯೋ ರಿಲೀಸ್ ಮಾಡಿದ್ರ ನಟ ಧನ್ವೀರ್, ಹಾಗಾದ್ರೆ ಅವರೇ ಮಾಡಿದ್ರೇನ್ರಿ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸ್ನೇಹಿತರಿಗೆ ಯಾರಿಗಾದ್ರೂ ವಿಡಿಯೋ ಕಳಿಸಿದ್ರ? ಯಾರಿಗೆ ಕಳಿಸಿದ್ರು ಹಾಗಾದ್ರೆ? ಜೈಲಿನಲ್ಲಿರುವಂತ ಕೈದಿಗಳ ಜೊತೆ ಏನಾದ್ರೂ ಧನ್ವೀರ್ ಒಂದ್ ಕಡೆ ಸಂಪರ್ಕ ಹೊಂದಿದಾರಾ? ನೋಡಿ, ನಟ ಧನ್ವೀರ್ ಫೋನ್ ಪರಿಶೀಲನೆ ಮಾಡಿದಂತ ಸಿಸಿಬಿ, ಆದ್ರೆ ಧನ್ವೀರ್ ಮೊಬೈಲ್ ನಲ್ಲಿ ಯಾವುದೂ ಕೂಡ ಪತ್ತೆ ಆಗಿಲ್ಲ. ಸೊ ಇವ್ಯಾವುದೂ ಕೂಡ ಒಂದು ಕಡೆ ಪತ್ತೆ ಆಗಿಲ್ಲ ಅಂತಂದಾಗ ಸಹಜವಾಗಿ ಯಾಕೆ ಇವ್ರ ಮೇಲೆ ಅನುಮಾನ ಬಂತು? ಒಂದು ಕಡೆ ಸಿಸಿಬಿ ಅಧಿಕಾರಿಗಳು ಅನುಮಾನ ಮೂಡಿಸೋದು ಸಹಜ. ಸೊ ಈ ವ್ಯಕ್ತಿ ಯಾಕೆ ಏನ್ ಕತೆ ಅಂತಂದಾಗ ಅವರಣ್ಣ ಒಂದು ಕಡೆ ಜೈಲಲ್ಲಿ ಇದ್ದಾರೆ, ದರ್ಶನ್ ಒಂದು ಕಡೆ ಬಹಳಷ್ಟು ಬಾರಿ ಜೈಲ್ಗೆ ಹೋಗಿ ಬರುವಂತ ಕೆಲಸವನ್ನ ಮಾಡಿದ್ದಾರೆ.
ಜೈಲಲ್ಲಿದ್ದಾರೆ.
ಪ್ರಮುಖವಾಗಿ ಅವ್ರನ್ನ ಭೇಟಿ ಆಗೋದು, ಬರೋದು, ಹೋಗೋದು ಅಂತಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್ ಎಷ್ಟು ಬಾರಿ ಜೈಲಿಗೆ ಹೋಗಿದಾರಲ್ಲ, ಈಗ 2 ಬಾರಿ ಬಳ್ಳಾರಿಗೆ ಹೋದಂತ ಸಂದರ್ಭದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಇದು ಮೂರನೇ ಬಾರಿ.
ನಿಜ ನಿಜ ನಿಜ. ಎರಡನೇ ಬಾರಿ ಇದು. ಹೌದು, ಜೈಲಲ್ಲಿ ಮೂರನೇ ಬಾರಿ.
ಸೊ ಸರೌಂಡ್ ಆಗಿ ಬೇಲ್ ಆದ ನಂತರ ಸೊ ಮೂರನೇ ಬಾರಿ ಆದರೂ ಕೂಡ ಪ್ರಮುಖವಾಗಿ ಪ್ರತಿ ವಾರವೂ ಕೂಡ ಅವರ ಫ್ಯಾಮಿಲಿನ ಕರ್ಕೊಂಡು ಹೋಗಿ ತಮ್ಮನ ಸ್ಥಾನವನ್ನು ತುಂಬುವಂತ ಕೆಲಸ ಇದೇ ಧನ್ವೀರ್ ಮಾಡಿದ್ದು.
ಹ್ಮ್ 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 ಓಕೆ. ಮಾಡಿದ್ದು, ಹೌದು,
ಸೊ ಪ್ರತಿ ಬಾರಿಯೂ ಕೂಡ ಅವರನ್ನ ಭೇಟಿ ಆಗುವಂತ ಕೆಲಸ, ಅವರ ಜೊತೆ ಮಾತಾಡುವಂಥದ್ದು. ಸೊ ಅವಾಗ ಅನುಮಾನ ಬಂದಿರುವಂಥದ್ದು ಸಿಸಿಬಿ ಅಧಿಕಾರಿಗಳಿಗೆ, ನಟ ದರ್ಶನ್ಗೂ ಕೂಡ ಇದೇ ಕೇಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಿಂಬುಗಳು ಸಿಗ್ತಾ ಇಲ್ಲ, ಹಾಸಿಗೆ ಸಿಗ್ತಾ ಇಲ್ಲ.
ನಿಜ.
ಸೊ ಅವರ ಪರ ವಕೀಲರು ಸುನೀಲ್ ಅವ್ರು ಏನ್ ಮಾಡ್ತಾ ಇದ್ರು, ಪದೇ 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 ಆಗಿ ಹೈಕೋರ್ಟ್ ಮೆಟ್ಲೇರುವಂತ ಕೆಲಸ ನ್ಯಾಯಾಧೀಶರಿಗೆ ಮನವಿ ಮಾಡ್ತಾ ಇದ್ರು. ನೋಡಿ, ನಮ್ಮ ಕ್ಲೈಂಟ್ಗೆ ಒಂದಿಷ್ಟು ಆ ಹಾಸಿಗೆ ದಿಂಬು ಕೊಟ್ಬಿಡಿ ಅಂತ. ಸೊ ಯಾವ ಇದೆ ಮ್ಯಾನುವಲ್ನಲ್ಲಿ ಏನೇನಿದೆ ಅದ್ರ ಪ್ರಕಾರ ಕೊಟ್ಬಿಡಿ ಅಂತ ಹೇಳ್ತಾ ಇದ್ರು.
ಯಾರಿಗೂ ಇಲ್ದೇ ಇರೋ ರೂಲ್ಸು ದರ್ಶನ್ಗೋಸ್ಕರ ಯಾಕೆ ಅಂತ.
ಆದ್ರೂ ಕೂಡ ದರ್ಶನ್ ಹಿಂಗೆ ಹೇಳ್ತಾ ಇದ್ರು ಅಂತಂದ್ರೆ ಫಂಗಸ್ ಬರ್ತಾ ಇದೆ, ಬಟ್ಟೆಗಳೆಲ್ಲ ಹಿಂಗಾಗೋಗ್ಬಿಟ್ಟಿದೆ, ಹಂಗಾಗೋಗ್ಬಿಟ್ಟಿದೆ, ಸ್ಮೆಲ್ ಬರ್ತಾ ಇದೆ, ಬಟ್ಟೆಗಳು ಚೇಂಜ್ ಮಾಡಬೇಕು, ಬಹಳ ದಿನಗಳಾಯ್ತು ಸೂರ್ಯನೇ ನೋಡಿಲ್ಲ, ಒಂದೇ ಕೋಣೆಯಲ್ಲಿ ಕೂರಿಸಿ ಕೂರಿಸಿ ನನಗೆ ಹಿಂಸೆ ಆಗ್ತಾ ಇದೆ, ಅಟ್ಲೀಸ್ಟ್ ನನಗೆ ಏನಾದರೂ ಪಾಯ್ಸನ್ ಗೀಸನ್ ಕೊಟ್ಬಿಡಿ ನಾನು ಅನ್ನುವಂಥ ರೀತಿಯಾಗಿ ಮಾತಾಡಿದ್ರು.
ಹ್ಮ್ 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 ಹೌದು.
ಅವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ದರ್ಶನ್ಗೆ ಎಷ್ಟೊಂದು ತ್ರಾಸ ಆಗ್ತಾ ಇದೆಯಾ, ಪರಪ್ಪನ ಅಗ್ರಹಾರದಲ್ಲಿ ಇವರ ವ್ಯವಸ್ಥೆ ಏನು, ಅಬ್ಬಬ್ಬಬ್ಬ ಅಂತ ಅನಿಸ್ತಾ ಇತ್ತು.
ಹ್ಮ್
ಪಾಪ ಪಾಪ ಅನಿಸ್ತಾ ಇತ್ತು ಎಲ್ರಿಗೂ ಕೂಡ.
ನಿಜ ನಿಜ.
ಸೊ ಈ ಯಾವಾಗ ಈ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಯ್ತಲ್ಲ, ಈ ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತಿಥ್ಯವಾಗಿ ಆರಾಮಾಗಿ ಕುಡ್ಕೊಂಡು ಓಡಾಡ್ಕೊಂಡು ಚಾಲಿ ಮಾಡುವಂತ ಒಂದಿಷ್ಟು ವಿಡಿಯೋಗಳು ವೈರಲ್ ಆದಂತ ಸಂದರ್ಭದಲ್ಲಿ ನಮ್ಮ ಅಣ್ಣನಿಗೆ ಒಂದೊಂದು ಕಡೆ ನ್ಯಾಯ, ಅಲ್ಲಿರುವಂಥ ಕೈದಿಗಳಿಗೆ ಒಂದು ನ್ಯಾಯನಾ?
ಹ್ಮ್ ಅಂತ ಅನ್ಸಿರ್ಬೋದು.
ಸೊ ಹಿಂಗಾಗೋಗ್ಬಿಡ್ತಾ? ಸೊ ಅವಾಗ ಏನಾಗೋಗ್ಬಿಡುತ್ತೆ, ಒಂದು ರೀತಿಯಾಗಿ ಅನುಮಾನ ಆರಂಭ ಆಗುವುದು ಧನ್ವೀರ್ ಮೇಲೆ.
ಹೌದು.
ಸೊ ಅಲ್ಲಿರುವಂಥ ಕೈದಿಗಳ ಜೊತೆ ಯಾರ ಜೊತೆ ಸಂಪರ್ಕ ಇರಬಹುದು, ಅಥವಾ ಪ್ರಮುಖವಾಗಿ ಯಾರು ಇವರನ್ನೇ ವೈರಲ್ ಮಾಡಬೇಕು ಅಂತ ಏನಾದರೂ ಹೇಳಿದ್ರಾ, ಅಥವಾ ಅಲ್ಲಿರುವಂಥ ಕೈದಿ ಏನಾದರೂ ಧನ್ವೀರ್ ಅವರಿಗೆ ಕಳಿಸಿದ್ರಾ, ಈ ರೀತಿಯಾಗಿ ಅನುಮಾನ ಮೂಡೋದಕ್ಕೆ ಆರಂಭ ಆಗುತ್ತೆ.
ಕಳ್ಸಿದ್ರ.
ಸೊ ಇದೇ ಅನುಮಾನದ ಮೇರೆಗೆ CCB ಅಧಿಕಾರಿಗಳು ಲಾಕ್ ಮಾಡ್ತಾರೆ ಒಂದ್ ಕಡೆ, ಅವರನ್ನ ಹಿಡಿಯುವಂಥದ್ದು ಒಂದ್ ಕಡೆ ವಶಕ್ಕೆ ಪಡೆದು ಒಂದಿಷ್ಟು ವಿಚಾರಣೆ ಮಾಡುವಂಥ ಕೆಲಸ ಮಾಡ್ತಾರೆ. ಸೊ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಇದೀಗ ಬಿಟ್ಟು ಕಳಿಸಿದ್ದಾರೆ, ಆದ್ರೆ ಮೊಬೈಲ್ ಅನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಹೌದು,
ಆದ್ರೆ ಮೊಬೈಲ್ ಅಲ್ಲೂ ಏನೂ ಕೂಡ ಪತ್ತೆ ಆಗಿಲ್ಲ ಅಂತ ಹೇಳ್ತಾರೆ. ಸೊ ಮೊಬೈಲ್ ರಿಟ್ರೀವ್ ಮಾಡಬಹುದು, ಮಾಡಬಹುದು, ಅದೆಲ್ಲವೂ ಕೂಡ ಒಂದಿಷ್ಟು ಬೆಳಕಿಗೆ ಬರಬಹುದು.
ರಿಟ್ರೀವ್ ಹಾಕ್ತಾರಲ್ಲ ಇವಾಗ, ರಿಟ್ರೀವ್ ಮಾಡಿದ್ರೆ ಗೊತ್ತಾಗುತ್ತಲ್ಲ.
ಬೆಳಕಿಗೆ ಏನೇನಾಗುತ್ತೆ, ಏನ್ ಕತೆ.
ಅದ್ರಲ್ಲೂ ನೋಡಿ, ಈ ಹಿಂದೆ ಕೂಡ ಯಾವಾಗ ಮತ್ತೆ ಎರಡನೇ ಬಾರಿ ದರ್ಶನ್ ಜೈಲಿಗೆ ಹೋದ್ರಲ್ಲ, ಅಂತಂದ್ರೆ ಆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋದ್ರಲ್ಲ, ಆ ಸಂದರ್ಭದಲ್ಲಿ ಇವರು ನಟ ಧನ್ವೀರ್ ಏನ್ ಮಾಡ್ತಾ ಇದ್ರು, ಪದೇ ಪದೇ ಅವ್ರ ಹತ್ರ ಹೋಗ್ತಾ ಇದ್ರು.
ಓಕೆ. ಹೌದು
ಪ್ರತಿಯೊಂದು ವಿಚಾರದಲ್ಲಿ ತುಂಬಾ ಸಪೋರ್ಟ್ ಮಾಡಿದಂತ ವ್ಯಕ್ತಿ, ಗೆಳೆತನಕ್ಕೆ ಮತ್ತೊಂದು ಹೆಸರು ಅಥವಾ ಒಂದು ರಕ್ತದ ಸಂಬಂಧ ಇಲ್ಲ ಅವ್ರಿಗೆ, ಆದ್ರೂ ಕೂಡ ಒಂದು ಪ್ರೀತಿ, ಆತ್ಮ ವಿಶ್ವಾಸ, ಗೆಳೆತನ, ಅಭಿಮಾನಿ, ಗೆಳೆತನ ಅಂತಂದ್ರೆ ನಿಜವಾಗ್ಲೂ ಧನ್ವೀರ್ ತರ ಇರ್ಬೇಕಪ್ಪ ಅಂತ ಜನ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು.
ಹೌದು, ಎಸ್, ಅಭಿಮಾನಿ, ದೊಡ್ಡ ಅಭಿಮಾನಿ. ಎಸ್.
ಅಂತ ಒಂದು ಸ್ಥಾನವನ್ನ ತುಂಬಿದ್ದಂತಹ ನಟ. ಆ ಒಂದು ಟೈಮಲ್ಲಿ ಏನಾಯ್ತು ಹೇಳಿ, ಪೊಲೀಸರು ಏನ್ ಮಾಡಿದ್ರು, ಕರೆದ್ಬಿಟ್ಟು ನಟ ಧನ್ವೀರ್ಗೆ ಒಂದು ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಮಾಡ್ತಾರೆ.
ಹೌದು.
ಏನು ಅಂತಂದ್ರೆ, ನಿಮ್ಮ ಕೆಲಸ ಎಷ್ಟಿದೆ ಮುಚ್ಕೊಂಡು ಅಷ್ಟು ಮಾತ್ರ ನೋಡ್ಕೋಬೇಕು, ಅದನ್ನ ಬಿಟ್ಟು ನೀನು ನಟ ದರ್ಶನ್ ಕೇಸ್ಗೂ ಅಥವಾ ರೇಣುಕಾಸ್ವಾಮಿ ಕೊಲೆ ಕೇಸ್ಗೂ ನಿನ್ಗೂ ಸಂಬಂಧ ಇಲ್ಲ, ನೀನ್ ಪದೇ ಪದೇ ಇಲ್ಲಿ ಬರೋದು ಅಥವಾ ದರ್ಶನ್ ಜೊತೆ ಮಾತಾಡುವಂತ ಪ್ರಯತ್ನ ಮಾಡೋದು ಬೇಡ, ನಿಮ್ಮ ಸಂಬಂಧ ಹೊರಗಿಟ್ಕೊಳ್ಳಿ.
ಹ್ಮ್ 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 ಓಕೆ.
ನೀನು ಅಣ್ಣ ತಮ್ಮ ಅಂತೀಯೋ ಅಥವಾ ನಿಮಗೆ ಅಭಿಮಾನಿ ಅಂತೀಯೋ ಅಥವಾ ದೇವ್ರು ಅಂತ ಹೇಳ್ತಾರೆ ಅಲ್ವಾ.
ಹ್ಮ್ ಹ್ಮ್ ಹೌದು
ಧನ್ವೀರ್ ತುಂಬಾ ಸಲ ನನ್ನ ದೇವ್ರು, ನನ್ನ ಪಾಲ್ಗೆ ದರ್ಶನ್ ಅಣ್ಣ ಅಂತಂದ್ರೆ ನನ್ನ ದೇವ್ರು ಅಂತ ಹೇಳ್ತಾರೆ.
ಹೌದು ಹೌದು.
ಅದೇನೇ ದೇವ್ರಾದ್ರೂ ಇರ್ಲಿ ಅಥವಾ ಏನೇ ಇರ್ಲಿ, ನಿಮ್ಮ ಸಂಬಂಧ ಎಲ್ಲವೂ ಹೊರಗಿಟ್ಕೊಳ್ಳಿ.
ಹ್ಮ್ ಹ್ಮ್
ಈ ಅದೇನೇ ಇರ್ಲಿ, ರೇಣುಕಾಸ್ವಾಮಿ ಕೊಲೆ ಕೇಸ್ ಇರ್ಲಿ ಅಥವಾ ದರ್ಶನ್ ವಿಚಾರಕ್ಕೆ ನೀನ್ ತಲೆ ಹಾಕೂಡ್ದು ಅಂತೇಳಿ ವಾರ್ನಿಂಗ್ ಮಾಡಿ ಕಳ್ಸಿರ್ತಾರೆ.
ಎಸ್. ಓಕೆ.
ಅದಾದ ನಂತರ ಧನ್ವೀರ್ ಏನ್ ಮಾಡ್ತಾರೆ, ನೀವು ಬಹುಶಃ ಅಬ್ಸರ್ವ್ ಮಾಡಿರ್ಬೋದು, ಧನ್ವೀರ್ ಯಾವುದೇ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳಲ್ಲ ಸಿರಾಜ್.
ಹ್ಮ್ ಹ್ಮ್ ದೂರ ಉಳಿತಾರೆ ಒಂದು ಸ್ವಲ್ಪ.
ಅದಾದ್ಮೇಲೆ ದೂರ ಉಳ್ಕೊಂಡ್ಬಿಡ್ತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಒಂದು ವಾರ್ನಿಂಗ್ ಬಂದ್ಬಿಡ್ತಲ್ಲ.
ಹಾಂ ಹಾಂ, ಹೌದು.
ಅವರು ಇತ್ತೀಚೆಗೆ ನೋಡಿದಿರಾ ನೀವು, ಪರಪ್ಪನಗ್ರಹಾರ ಜೈಲಿಗೆ ಇಲ್ಲ ಧನ್ವೀರ್ ಹೋಗ್ತಾ ಇಲ್ಲ.
ಓಕೆ.
ಅದಾದ್ಮೇಲೆ ವಿಜಯಲಕ್ಷ್ಮಿ ಏನೋ ಹೋಗ್ತಾ ಇರ್ತಾರೆ, ಅವಾಗ ಅವಾಗ ನೋಡ್ಕೊಂಡು ಬರ್ತಾ ಇರ್ತಾರೆ ಅಷ್ಟೇ.
ಹೌದು
ಅದು ಬಿಟ್ಟು ಧನ್ವೀರ್ ಮಾತ್ರ ಒಂದು ಸ್ವಲ್ಪ ತಿಂಗಳಿಂದ ದೂರ ಉಳಿದು ಬಿಟ್ಟಿದ್ದಾರೆ.
ಹೌದು.
ಹಾಗಾಗಿ ಈ ಗ್ಯಾಪಲ್ಲಿ ಏನಾದ್ರೂ ಇದೆಲ್ಲ ತಲೆ ಓಡಿಸಿದಾರಾ ಅನ್ನೋಂಥ ಪ್ರಶ್ನೆ ನನಗೆ ಮೂಡ್ತಾ ಇರೋದು ಅಲ್ವಾ.
ಎಸ್, ಹೇಳಿದ್ರೆ ಹೇಳಕ್ಕಾಗೋದಿಲ್ಲ, ಯಾಕಂದ್ರೆ ಅಣ್ಣನಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದ್ರು ಮಾಡಿದ್ರು ಮಾಡಬಹುದು.
ಇವಾಗ ಸದ್ಯ ದೂರ ಹೇಳಕ್ಕಾಗೋದಿಲ್ಲ.
ಯಾಕಂದ್ರೆ ಏನಾಗ್ಬೋದು, ಮುಂದಿನ ವಿಚಾರಣೆ ನಡಿಬೇಕಲ್ಲ ಪ್ರಮುಖವಾಗಿ.
ಮಾಡಿರ್ಬೋದು. ಹ್ಮ್ ಹ್ಮ್.
ಎಸ್, ಈಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ದರ್ಶನಾಪ್ತ ಧನ್ವೀರ್ಗೆ CCB.